ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ Banjara shiva. ನಾವೇನಾದರೂ ಮಂಗಳೂರಿಗಂತ ಬಂದರೆ ಸ್ನೇಹಿತರೆ, ಉಡುಪಿಗೆ ಹೋಗ್ಬಿಟ್ಟೇ ಹೋಗ್ತಿದ್ವಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಬಾಳೆ ಎಲೆ ಮೀನೂಟ ಅಂದರೆ ತಿಮ್ಮಪ್ಪ ಹೋಟೆಲ್, ಅಲ್ಲಿ ಹೋಗ್ಬಿಟ್ಟು ನಾವು ಫಿಶ್ ಊಟನ ಮಾಡಿಕೊಂಡೇ ನಾವು ನಮ್ಮ ಊರಿಗೆ ನಾವು ಹೋಗ್ತಾ ಇದ್ದಿದ್ದು ಸ್ನೇಹಿತರೆ. ಮಂಗಳೂರಿಗೆ ಬಂದಾಗ ನಮಗೊಂದು ವಿಷಯ ತಿಳಿಯುತ್ತೆ, ತಿಮ್ಮಪ್ಪ ಈಗ ಮಂಗಳೂರಲ್ಲಾಗಿದೆ ಅಂತ ಹೇಳ್ಬಿಟ್ಟು. ನಾವು ಆಟೋ ಹಿಡ್ಕೊಂಡು ತಿಮ್ಮಪ್ಪ ಹೋಟೆಲ್ ಕಡೆ ಬಂದ್ವಿ ಸ್ನೇಹಿತರೆ. ನೋಡಿದ್ರೆ ಭಾರತ್ ಮಾಲ್ ಆಪೋಸಿಟಲ್ಲೇ ಹೋಟೆಲ್ ತಿಮ್ಮಪ್ಪ ಈಗ ಶುರುವಾಗಿದೆ. ಹೊರಗಡೆ ಎಲ್ಲ ನೋಡಿದಾಗ ಪಾರ್ಕಿಂಗಿಗೆ ಮತ್ತು ಅಲ್ಲಿ ಟೂ ವೀಲರ್ಗೆ, ಫೋರ್ ವೀಲರ್ಗೆ ಎಷ್ಟೇ ನೀವು ಗಾಡಿಗಳು, ದೊಡ್ಡ ದೊಡ್ಡ ಗಾಡಿಗಳು ತೊಗೊಂಬಂದು ನಿಲ್ಲಿಸಿದ್ರು ಸಹ ಅಲ್ಲಿ ಪಾರ್ಕಿಂಗಿಗೆ ಜಾಗದ ಕೊರತೆನೇ ಇಲ್ಲ. ಹೋಟೆಲ್ ಮಾತ್ರ ಸ್ನೇಹಿತರೆ ಹೊರಗಡೆಯಿಂದ ಕಲ್ಯಾಣ ಮಂಟಪ ಥರ, ಆದರೆ ಒಂಥರ ದೊಡ್ಡದಾಗಿ ದೊಡ್ಡ ಹಾಲಲ್ಲಿರುತ್ತಲ್ಲ ಸ್ನೇಹಿತರೆ, ಆ ಥರ ಹೊರಗಡೆಯಿಂದ ನಮಗೆ ಕಾಣಿಸ್ತು ಸ್ನೇಹಿತರೆ. ನಾವು ಹೋಟೆಲ್ ಒಳಗಡೆ ಎಂಟ್ರಿ ಆಗೋಕ್ಕಿಂತ ಮುಂಚೆನೇ ನಮಗೆ ಗ್ರ್ಯಾಂಡ್ welcome ಸಿಗುತ್ತೆ. ಒಬ್ಬರು ಸಹ ನಮಗೆ ಮಾತಾಡಿಸಿದ್ರು. ಒಳಗಡೆ ಹೋಗ್ತಿದ್ದಂಗೆ ಸ್ನೇಹಿತರೆ, ತಿಮ್ಮಪ್ಪ ಹೋಟೆಲಿನ ಸ್ಟಾರ್ ಆಫ್ ಅಟ್ರಾಕ್ಷನ್ ಈ ನಮ್ಮ ಕಲ್ಲು ಸ್ಟಾರ್ ಆಫ್ ಅಟ್ರಾಕ್ಷನ್ನು. ಅದಾದಮೇಲೆ ಇಲ್ಲಿನ ಹಾಲಲ್ಲಿ ಸ್ನೇಹಿತರೆ, ಹೋಟೆಲ್ ಏನಾದರೂ ರಶ್ ಆಯಿತು ಅಂತ ಹೇಳಿದ್ರೆ ಇಲ್ಲಿ ವೇಟಿಂಗಿಗೆ ಅಂತ ಹೇಳ್ಬಿಟ್ಟು ಚೇರನ್ನು ಸಹ ಇಲ್ಲಿ ಇಟ್ಟಿದ್ದಾರೆ ಸ್ನೇಹಿತರೆ. ಅದಾದಮೇಲೆ ಇಲ್ಲೆಲ್ಲ ಬೋರ್ಡು, ತಿಮ್ಮಪ್ಪ ಹೋಟೆಲ್ ಇಲ್ಲೆಲ್ಲ ಬೋರ್ಡ್ ಹಾಕಿದರು. ಅದನ್ನು ಸ್ವಲ್ಪ ನಾವು ಕಣ್ಣಾಡಿಸ್ಕೊಂಡು ಒಳಗಡೆ ಹೋಗಿದ್ವಿ ಸ್ನೇಹಿತರೆ. ಒಳಗಡೆ ಹೋಗ್ತಿದ್ದಂಗೆ ಸ್ನೇಹಿತರೆ, ಹಾಲಂತೂ ಭಾಳ ದೊಡ್ಡದಾಗಿದೆ ಸ್ನೇಹಿತರೆ. ಫ್ಯಾಮಿಲಿಗಳು, ಫ್ರೆಂಡ್ಸ್ಗಳು, ಎಲ್ಲ ಥರದ ಜನಗಳು ಅಲ್ಲಿ ಊಟ ಮಾಡ್ತಾಯಿದ್ರು. ಅಲ್ಲಿನ ಇಂಟೀರಿಯರ್ಗಳು ನನಗೆ ಭಾಳ ಇಷ್ಟ ಆಯಿತು. ಹೋಟೆಲ್ನ ಸ್ವಚ್ಛತೆಯಿಂದ ಕಾಪಾಡಿದ್ದಾರೆ ಸ್ನೇಹಿತರೆ. ಸುಮಾರು ಅಲ್ಲಿ ಕೆಲಸ ಮಾಡೋರೆ, ಹೋಟೆಲ್ನಲ್ಲಿ ಕೆಲಸ ಮಾಡೋರೆ ಸುಮಾರು ಒಂದು 25ರಿಂದ 30 ಜನ ಇದ್ದು. ಇಲ್ಲಿನ ಊಟವು ಕರಾವಳಿ ಶೈಲಿಯಲ್ಲಿದ್ರೂ ಸ್ನೇಹಿತರೆ, ನಿಮಗೆ ವೆಜ್ ಬೇಕಂದರೆ ವೆಜ್ ಮೆನು ಸಹ ಸಿಗುತ್ತೆ, ನಾನ್ ವೆಜ್ ಬೇಕಂದರೆ ನಾನ್ ವೆಜ್ ಮೆನುನು ಸಹ ಸಿಗುತ್ತೆ. ಊಟ ಮೆನು ನೋಡ್ತಿದ್ದಂಗೆ ನಾವು ಆರ್ಡ್ರ್ ಮಾಡಿದ್ದು ಏಂಜಲ್ ಮೀನು ಊಟ ಮತ್ತು ಅದರ ಜೊತೆಗೆ ನಾವು ಪಾಂಪ್ರೆಂಟ್ ಮೀನು ಊಟವು ನಾವು ಆರ್ಡ್ರ್ ಮಾಡಿದ್ವಿ ಸ್ನೇಹಿತರೆ. ಒಂದು ನಾವು ಕುಚಲಕ್ಕಿ ಅನ್ನದ ಊಟ ಆರ್ಡ್ರ್ ಮಾಡಿದ್ವಿ. ಅದಾದಮೇಲೆ ನಮ್ಮ ರೆಗ್ಯುಲರ್ ರೈಸ್ನ ಊಟ ಆರ್ಡ್ರ್ ಮಾಡಿದ್ವಿ. ಊಟ ಮಾತ್ರ ಬಹಳ ಚೆನ್ನಾಗಿತ್ತು ಸ್ನೇಹಿತರೆ. ಮಂಗಳೂರಿಗೆ ಏನಾದರೂ ಬಂದರೆ ಹೋಟೆಲ್ ತಿಮ್ಮಪ್ಪನ ಭೇಟಿ ನೀಡಿ ಊಟ ಮಾಡಿ. ನಾನು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.